ಸಿಕ್ಕಿದ್ದು ಬಹಳ ಹೆಮ್ಮೆ ವಿಷಯ. ದರ್ಗಾದ ವಿಠಲ್ ಮಂದಿರದಲ್ಲಿ ಇವತ್ತಿನ ದಿವಸ ಅವರ ಸನ್ಮಾನ ಸಮಾರಂಭ ಆಯಿತು. ಅವರು ಹದಿನಾಲ್ಕು ವರ್ಷ ದಿನಗಳನ್ನು ಸಂಶೋಧನೆಗಳನ್ನು ಹಾಗೂ ಎಲ್ಲ ಮಹಾರಾಷ್ಟ್ರ ದೇಶದ ಎಲ್ಲ ಕಡೆ ಸಂಚರಿಸಿ ಸಂಶೋಧನೆ ಮಾಡುತ್ತಾ ಸಾಹಿತಿ ಪುಸ್ತಕಗಳನ್ನು ಬರೆದು ಅವರನ್ನು ಅವರು ವಿಜೃಂಭಣೆಯಾಗಿ ತಮ್ಮ ಜೀವನದಲ್ಲಿ ಹೆಚ್ಚು ಸಂಶೋಧನೆಗೆ ಮತ್ತು ಸಾಹಿತ್ಯಕ್ಕೆ ಹೆಚ್ಚು ಒತ್ತು ಕೊಟ್ಟು ಅನೇಕ ಪುಸ್ತಕಗಳನ್ನು ಬರೆದರು. ಮತ್ತು ಇವತ್ತಿನ ದಿವಸ ಅವರಿಗೆ ಕನಕ ಪ್ರಶಸ್ತಿ ಸಿಕ್ಕಿದ್ದು ನಮ್ಮ ಎಲ್ಲ ಹೆಮ್ಮೆಯ ಸಂತೋಷ, ದರ್ಗಾ ಊರಿನ ಜನರಿಗೆ ಒಂದು ಸಂತೋಷದ ವಿಷಯ ಆಗಿದೆ. ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಇವತ್ತಿನ ದಿವಸ ಈ ಸನ್ಮಾನ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ನಾನು ಬಿಜಾಪುರ ಮಹಾ ಮಹಾಪೌರನಾಗಿ ಪಾಲ್ಗೊಂಡಿದ್ದೇನೆ. ಹಾಗೂ ನನ್ನ ನಮ್ಮ ಸಮಾಜದವರೇ ಆದಂಥ ಮಹಾನಗರ ಪಾಲಿಕೆ ಸದಸ್ಯ ರಾಜು ಕುರಿಯವರು ಕೂಡ ಪಾಲ್ಗೊಂಡಿದ್ದಾರೆ. ಈ ಸಮಾರಂಭದಲ್ಲಿ ಸೇರಿ ಎಲ್ಲ ನಮ್ಮ ಸಮಾಜದ ಗಣ್ಯರು, ಸಮಾಜದ ಎಲ್ಲ ಯುವಕರು, ಎಲ್ಲ ತಾಯಂದಿರು ಸೇರಿ ಇವತ್ತಿನ ದಿವಸ ಚಂದ್ರಕಾಂತ್ ಬಿಜ್ಜರಗಿ ಅಣ್ಣವರಿಗೆ ಸನ್ಮಾನ ಮಾಡಿದ್ದೇವೆ. ನಮ್ಗೆ ಭಾಳ ಸಂತೋಷದ ವಿಷಯ ಆಗಿದೆ ಅಂತ ಹೇಳಕ್ಕೆ ನಾನು ಬಯಸ್ತಾ ಇದ್ದೇನೆ.
ಒಂದು ಎರಡೇ ನಿಮಿಷ ಆಯ್ತು ರೀ.